ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ತುಂಬ ಜನ ಈ ಥರದ ತಾಳಿ ಸರ ಕೇಳಕತ್ತೀರಿ. ನಾನು ತಂದಿರುವಂಥ ಸ್ಟಾಕ್ ಎಲ್ಲ ಸ್ಟಾಕ್ ಔಟ್ ಆಗೋಯ್ತು. ಹೊಸ ಸ್ಟಾಕು ಇನ್ನೇನು ಕೆಲವೇ ದಿನಗಳದೊಳಗೆ ತರ್ಸಕತ್ತೀನಿ. ಆಲ್ರೆಡಿ ಆರ್ಡ್ರ್ ಕೊಟ್ಟು ನಾನು. ಇವೆಲ್ಲ ಹ್ಯಾಂಡ್ಮೇಡ್ ಆಗಿರ್ತಾವೆ, ಸೊ ಯಾವುದು ಕೂಡ ರೆಡಿಮೇಡ್ ಆಗಿರಂಗಿಲ್ಲ. ಮಸ್ತಾಗಿ ಯೂಸ್ ಮಾಡ್ಬೋದು. ನಾನಂತೂ ಇವಾಗ ಡೈಲಿ ವೇರ್ ಮಾಡಿ ಆ ಕಾನ್ಫಿಡೆಂಟ್ ಮ್ಯಾಗ ನಾನು ಸೇಲ್ ಮಾಡತ್ತೀನಿ. ಸೂಪರ್ ಕ್ವಾಲಿಟಿ ಮಸ್ತಾಗಿ ಬರ್ತಾವೆ ರೀ. ಹೆಂಗೆ ಯೂಸ್ ಮಾಡ್ತೀರಿ ಹಂಗೆ ಶೈನ್ ಆಗ್ತಾವೆ.
ಏ, ಬಿಸಿ ಚಪಾತಿ ಉಣ್ಬಿಡ.
ಅಯ್ಯೋ, ಅಲ್ಲಿ ಸಾಯಂಕಾಲ.
ಅರಿವೆ ಚಪಾತಿ ಮಾಡತ್ತೀನಿ ನೋಡಿ. ನಮ್ಮವ್ವ ಮಾನ್ಯ ಸೃಷ್ಟಿಯವ್ರ ಬುತ್ತಿ ರೊಟ್ಟಿ ಮಾಡೋದೈತಿ, ಎಲಿ ಲಟ್ಸಾಕ ಲತ್ಗುಣಿ ಸಮೇತ ಇಲ್ಲಿಂದ ತೊಗೊಂಬಂದ್ ನಾವು ನೋಡ್ರಿ. ಮನ್ಯಾಗ ಲತ್ಗುಣಿ ಇಲ್ಲ, ಇದು ರೊಟ್ಟಿ ತೀಡ ಲತ್ಗುಣಿಯಿಂದ ಈ ಚಪಾತಿ ಮಾಡತ್ತೀನಿ ನೋಡಿ. ಯಾವ ಎಲ್ಲ ಒಯ್ದಾಳ ಯಾವ ನೆಲ್ಮೆಂಚಿಗೆ. ಒಳಗೆ ತರದ್ ನೆನಪಾಗಿಲ್ರಿ. ಈಗ ಎಗ್ಗಕತ್ತಾವ್ರಿ, ಆದ್ರ ಅದ್ರಂಗ ಆಗಲ್ಲ ಈಗ. ಹಚ್ಕೊಳ್ಳ ನಿಮ್ಗೆ ಸಬ್ಬಸ್ಗಿ ಸೊಪ್ಪಿನ
ಏ, ಚುಪ್. त्याचं चालू होत आहे बघ. ए चुप.
ಮೇ ಮೇ. ಆಡಿನ ಮರಿ ಒದರ್ದಂಗ ಆಗುತ್ತೆ ಮೇ ಮೇ ಅಂತೇಳಿ.
पिल्ले त्यांना लात मारते बघ.
ಓ. ನೀರ್ ಬಂದಿದ್ದವು ರೀ, ಎಲ್ಲ ಹೊರ ನೀರ್ ತುಂಬಿ ಒಂದ್ ನಾಲ್ಕು ಒಗ್ಗರಣೆ ಅದಾವು. ಮಮ್ಮಿ ಹೋಗಾಕತ್ತಾಳ. ಸರು ಒಣಕರ ಬತ್ನಂತ ಹೊರಗೆ ಬಾಕ್ಲು ಕೊಂಡೆ ಹಾಕಿ ಈ ಪರಿ ಚೀರಾಡಕತ್ತಾರ ನೋಡ್ರಿ. ಇದು ನೋಡ್ರಿ, ಈ ಬೆಲ್ಲ ಹೊಡೆದ ಕಲ್ಲಂಗೆ ಹೆಂಗೆ ಕೂತಾನ. ಇವ ಮೊದಲು ಬೊಬ್ಬಟ ಮಾಡ್ತಾನ್ರಿ, ಅವ ಹಿಂದ್ ಚಾಲ್ ಮಾಡ್ತಾನ. ಇವ ಮುಂದಲ್ ಪುಟ್ಟಿಗೆ, ಅವ ಹಿಂದಲ್ ಪುಟ್ಟಿಗೆ. ಸಣ್ಣ ಅದಾವ ಎರಡು ಇನ್ನು. ಚಪಾತಿ ಎಷ್ಟ್ರ ಮಾಡಿಡಂಗೂ ಇಲ್ರಿ.
मम्मी बा म्हणताय बघ. ओ.
आजा आजा.
ಏನಪ್ಪ? ಏನೇ ರಜಾ, ಇನ್ನೊಂದು ಎರಡು ಚಪಾತಿ ಮಾಡಿ ಹೋಗ್ಬಿಡ್ತೀನಿ ನಾನು, ಸೇರಿ ಆಗ್ಬಿಡುತ್ತೆ. ಓಕೆ, ಆಮೇಲೆ ಸಿಗ್ತೀನಿ. ಹ್ಞೂ.
ಒಮ್ಮೆ.
ಹಾಯ್ ಫ್ರೆಂಡ್ಸ್, ಸಾಯಂಕಾಲ ಬಜಾರ್ದಾಗ ಕೊಂಟೀನಿ ರೀ. ನಾವು ಊರಿಗೆ ಹೋಗ್ಬೇಕು, ಅದಕ್ಕೆ ಏನಾದರೂ ಸ್ವಲ್ಪ ತಿನ್ನೋಕೆ ಮಾಡ್ಕೊ ತೊಗೊಂಬಂದ್ರೆ ಆಯ್ತು ಅಂತೇಳಿ. ಇಲ್ಲಿ ಪಾಪಡೇರ್ ಅಂಗಡಿ ಅಂತ ಐತ್ರಿ. ಸೊ ಹಾಗಾಗಿ ಅಲ್ಲೆಲ್ಲ ಥರದ್ದು ಐಟಮ್ಸ್ ಸಿಗ್ತಾವೆ ತಿನ್ನವು. ನಮ್ಮ ಮಕ್ಕಳಿಗೂ ಇಷ್ಟ ಆಗ್ತಾವೆ, ಯಜಮಾನ್ರಿಗೂ ಭಾಳ ಇಷ್ಟ ಆಗ್ತಾವೆ. ಅಲ್ಲಿ ತಂದಿದ್ದು ಲಾಸ್ಟ್ ಟೈಮ್ ಭಾಳ ಚಲೋ ಅದಾವ ಅಂತ ಇದ್ರು. ಸೊ ಹಾಗಾಗಿ ತರಕ್ಕೆ ಹೊಂಟಿದ್ದೆ. ಮಮ್ಮಿ ಬ್ಯಾಡ ಅಂದ್ರೆ ಕೇಳಿಲ್ಲ, ನನಗೂ ಮಾಡೋದಾಗಂಗಿಲ್ಲ, ನೀನು ಏನು ಬೇಕಾ ತಗೊಂತೆ. ಮತ್ತು 500 ರೂಪಾಯಿ ಕೊಟ್ಟರು. ಓ ನೈ ಚಪ್ಪಲ್ಗಳು ನಿಜ.
10 ರೂಪಾಯಿ. ಬಿದ್ದಿದ್ದೇನು?
ನೀ ಚಪ್ಪಲ್ ಹಾಕೊಂಡ್ ಬರ್ತೇವ ಅಲ್ಲ ಕೂಡ. ಈಗ ನಾ ಒಬ್ಬಕ್ಕೆ ಹೋಗ್ಬರ್ತೀನಿ ನೋಡಿ ಪಟ್ ಪಟ. ಇಲ್ಲೇ ಇರ್ತೇನ, ಹೋಗ್ಬರ್ಲ? ಬಾ ಅಂದ್ರ ಬಾ ಬಾ. T T T T T ಯವ್ವ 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 ಯವ್ವ. ಬಾಯ್ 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 ಕರ್, ಬಾಯ್ ಕರ್ ಬಾಬು.
घेतली होती रे. दीदी. घेतली होती दे तू.
ಪಿಲ್ಲ ಈಗ ತರಕ ಹೊಂಟಿವಿಲ್ ತಿನ್ನಕ್ಕೀಗ. ಏಯ್, ಈ ತಿನ್ನೋದ ತರಕ ಹೊಂಟಿವಿ, ನಡಿ.
तू तपल्या घेत नाही.
ನಡಿ.
मग कुठं चालला आम्ही?
ಬಜರ್ಲ ಚಲ್. ನಡಿ ನಡಿ, ಅವ್ನು ಕರ್ಕೊಂಡ್ ನಡಿ. ಬರ್ರಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ, ಲೈಕ್ ಶೇರ್ ಪ್ಲೀಸ್. ಸ್ಟೇಟ್ ಮುದ್ದೇಬಿಹಾಳ ರೋಡ್ ಹಿಡ್ದು ಆ ಕಡೆ ಹಿಂಗೆ ಲೆಫ್ಟ್ ಸೈಡ್ ಒಳದ್ ನೋಡ್ರಿ ಬಜಾರ್ದಾಗ ಹೋಗಕ್ಕೆ. ಬ್ಯಾಸ್ರ ರೀ ಅಡ್ಡಾಡಕ. ಅಲ್ಲಿದ್ರ ಮನ್ಯಾಗ ಇರಕ್ಕೆ ಬ್ಯಾಸ್ರ, ಇಲ್ಲಿ ಬಂದ್ರೆ ಹೊರಗೆ ಅಡ್ಡಾಡಕ್ಕೆ ಬ್ಯಾಸ್ರ. ಜೀವನಕ್ಕೆ ಯಾವ್ದೂ ಇದು ಇಲ್ಲ ನೋಡ್ರಿ, ಹೌದಿಲ್ರಿ? ಸೊ ಬರ್ರಿ, ಇವಾಗ 2 ದಿನ ಸ್ವಲ್ಪ ಮನ್ಯಾಗ ಆರಾಮ್ಸಿರಿ ರೆಸ್ಟ್ ಮಾಡೀವಿ. ರೆಸ್ಟ್ ಅಂದರೂ ಸ್ವಲ್ಪ ಸ್ವಲ್ಪ ಬಜಾರ್ದಕ್ಕದೆಲ್ಲ ಹೋಗಿ ಬಂದೀವಿ. ಅಂದ್ರೆ ಮದ್ವೆ ಗದ್ದಲ ಓಡಾಟ ಆ ಥರದ್ದಿಲ್ಲ, ಸ್ವಲ್ಪ ರಿಲೀಫ್ ಆಗೈತಿ. ಈಗ ಆರಾಮಂತ ಅನ್ಸಕತ್ತದ. ಅಂದ್ರೆ ಊರಿಗೆ ಹೋಗ್ಬೇಕ್ರಿ. ಏನು ಥರವು ತಂದು ಇಟ್ಕೊಂಡ್ರೆ ನಮಗೂ ಎಲ್ಲ ಯಾವಾಗ ಬೇಕು ಅವಾಗ ಪಟ್ ಅಂತ ಬ್ಯಾಗ್ ಪ್ಯಾಕ್ ಮಾಡಿಬಿಡ್ಬೋದು. ಸೊ ಹಾಗಾಗಿ ಬನ್ನಿ ಬಜಾರ್ದಾಗ ಹೋಗಿ ಬರೋಣ. ಕುರಿ ನೋಡಿ ಪಿಲ್ಲೆ ಅಲ್ಲಿ. ಕುರಿ ಕುರಿ.
ಎಷ್ಟು ಬರತ್ತ ನೋಡಲ್ಲಿ. ವಾವ್.
ಬಾಯ್.
ನಮ್ಮೂರು ರೋಡ್ ಈಗ ಫುಲ್ ದೊಡ್ಡದಾಗೈತ್ರಿ ಫ್ರೆಂಡ್ಸ. ಒಂದು ಸೈಡ್ ಹೋಗಕ್ಕ, ಒಂದು ಸೈಡ್ ಬರಕ್ಕ ಫುಲ್ ದೊಡ್ಡದಾಗೈತಿ ರಸ್ತೆ. ಮೊದಲೆಲ್ಲ ಕಚ್ಚ ಇರ್ತೈತ್ರಿ ಇದು ರೋಡ. ಬಟ್ ಸಾಲಿಂದ ಹೋಗಾಗ ಬರಾಗ ಒಂಥರ ಮಜಾ. ರೋಡ್ನ್ಯಾಗ ಬಿದ್ದ ಕಲ್ಲನ್ನು ಹಿಂಗೆ ಕಾಲಲ್ಲೇ ಚಿಮ್ಕೊಂತ ಕುಂಟ್ಲೆ ಪೇ ಆಡ್ಕೋತ ಹೊಕ್ಕಿದೆವು ನೋಡ್ರಿ. ಕುರಿ ಏಸದ, ಅದ್ರೊಳಗೆ ಆಡು ಮಿಕ್ಸ್ ಅದ ನೋಡ್ರಿ. ಒಂದು ತಲೆ ಬಕ್ಕಸ್ಕೊಂಡು ಹೋದ್ರು ಅದ್ರಿಂದ ಹೊಸ ಹಂಗೆ ಹೋಕ್ಕೋ. ಅದಕ್ಕೆ ಅಂತಾರೆ ಯಾರಿಗಾರ ಕುರಿ ಇದ್ದಂಗೆ ಅದೇ ನೋಡಿ ಅಂತ ಹೇಳಿ.
ಮಾ.
ನೋಡ್ರಿ ಓಪ.
ಸಗळ चाई मरीला आणि अंबाला घंटिका बनतात गळ्याला.
ಅದು ಇಲ್ಲೇ ಐತಂತೇಳಿ ಕುನ ಹಿಡ್ಯಕ ನಿನಗೆ ಹೋದ್ರನ ನೀವು ಹೋಗಿ ಕೊಡ್ತೀಯಿಲ್ಲ?
हं.
ಮತ್ತು ಚೈ ಮರಿ ಹೋಗಿ ಕೊಡಲ್ಲ. ಎಲ್ಲಾರ ಕಳ್ಕೊಂಡು ಬಂದ್ರ
हं.
ಆವಾಜಿಲ್ಲೇ ಕಂಡು ಹಿಡಿತಾರ. ಎಲ್ಲ ಕೇಳ್ತಾನ್ರಿ ಇವ. ಇವನಿಗೆ ಎಲ್ಲ ಥರದ್ದು ಬೇಕು, ಹೌದಿಲ್ಲಪ್ಪು? ತಿಳ್ಕೊಂಡು ಇಂಟ್ರೆಸ್ಟ್ ಭಾಳ ಐತ್ರಿ ಇವನಿಗೆ, ಈ ನನ್ನ ಮಗನಿಗೆ. ನಡ್ಕೋತ ನಡ್ಕೋತ ಕತ್ರಿ ಸಮೀಪ ಬಂದೀವ್ರಿ ನಾವು.
मग.
ನಮ್ಮ ಊರಿನ ಶರಣರು ನೋಡ್ರಿ, ನಮ್ಮ ಊರಿನ ಆರಾಧ್ಯ ದೈವ ಶರಣ ವೀರೇಶ್ವರ ಮುತ್ತೆ. ವೀರೇಶ್ವರ ಸರ್ಕಲ್ ನೋಡ್ರಿ. ಮೊದ್ಲು ಇದಕ್ಕೆ ಕತ್ರಿ ಅಂತಿದ್ರು, ಈಗ ವೀರೇಶ್ವರ ಸರ್ಕಲ್ ಅಂತಾರೆ ನೋಡ್ರಿ. ಶ್ರೀ ವೀರೇಶ್ವರ ವೃತ್ತ.
मग एकदा तिथं.
ಹಾಂ. ಪಕಡ್ ಹಿಡ್ಕೋತಿಲ್ಲ? ಹಾಂ, ಚಾರೈನ ಚಾಕ್ಲೇಟ?
हं. हा.
ಚಾಕ್ಲೇಟ್ ಚಾರೈನ? ಹ್ಞೂ, ಚಲ್ ನಡಿ. ನಾವು ತಗೊಂಡು ರಿಟರ್ನ್ ಮನೆಗೆ ಹೊಂಟಾಗ ವಿಡಿಯೋ ಮಾಡತ್ತೀವಿ ನೋಡ್ರಿ. ಇಷ್ಟು ಐಟಮ್ಸ್ ತೊಗೊಂಡೀವಿ. ಮನೆಗೆ ಹೋಗೋಣ ತೋರಿಸ್ತೀನಿ, ಇಲ್ಲ ಊರಿಗೆ ಹೋಗೋನಾರ ತೋರಿಸ್ತೀನಿ.
ते पण पकडतो.
ಈ ಕಡೆ ಬಾ, ಈ ಕಡೆ ಬಾ, ಗಾಡಿಗಳು ನೋಡು, ಕೈ ಕೊಡು.
ते पण.
ಬ್ಯಾಡ, ನಾ ಹಿಡ್ಕೋತೀನಿ ಬಾ, ನಂಗೇನು ವಜ್ಜಾಗಲ್ಲ. ನನ್ನ ಮಗ ನನಗೆ ಭಾಳ ಕಾಳಜಿ ಮಾಡ್ತಾನೆ ರೀ. ವಜ್ಜಾಗತ್ ಮಮ್ಮಿ ಅಂತಾನ. ಸಾಲಿ ಬಿಡ್ತು ನೋಡ್ರಿ ಈಗ. ಹಾಯ್. ನಾವು ಹೋಗುವಾಗ ಯೂನಿಫಾರ್ಮ್ ಈ ಥರ ಡ್ರೆಸ್ ಇದ್ದಿದ್ದಿಲ್ರಿ, ಅವ ಸ್ಕರ್ಟ್ ಇತ್ತು.
त्यांनी काय केले ग?
ಹಾಂ.
आम्ही त्यांनी काय केले?
ಓಪ. ಹಾಂ.
त्यांनी काय
आमचे पाहुणे बोलले. ಮನೆಗೆ ಹೋಗೋಣ ಬರ್ರಿ. ಗೆಟ್ ಫಾಸ್ಟ್ ಓಡ್ ಬರಕತ್ತಿತ್ರಿ ಇದು ನನ್ನ ಬಂಗಾರ ಕುಂಡಿ, ತಕ್ಕಲ್ ಕುಂಡಿ. ಡುಮ್ಮಿ, ಏ ಡುಮ್ಮಿ, ಆಗ. ಡುಮ್ಮಿ, ओमी, मी रिटर्न जाएगा बघ, मी जाएगा. बाय बाय बाय. आ इधर आ, इधर आ. <laughs> ओके, चौकी चौकी आ, घर पे आ, घर पे आ. एक उम्मी देगा देगा. ಏ ಚಾಕ್ಲೇಟ್ ಕೊಡ್ತೀನಂದ್ರೆ ಏನು ಹೇಳ್ತಂದು ಮಾತಾನ್ರಿ. ಚಲ್ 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 ಚಲ್. मम्मा, मम्मा को पास चल. मम्मा, मम्मा किधर है?
आम्ही काय काय खाऊन आलो माहिती का?
मम्मा को बोल, मम्मी चौकी आणली म्हण. जा, मम्मी चौकी म्हण. मम्मा को, मम्मा कुठे? मम्मा किधर है?
तुला काय काय खाऊन आला? मी ते पहिला मी मुद्देबाळमध्ये, पहिला मी मुद्देबाळमध्ये
मम्मा को, मम्मा के पास जा, सांग मम्मी चौकी म्हण, चौकी.
वाटीमध्ये
यौवा यौवा.
फ्रेंच फ्राईज खाऊन आला. हा मम्मी, खाल्ला की नाही का?
ಯಾವಾಗ ಅನುಕೂಲ ಆಗುತ್ತಂತಿ, ಯಾವಾಗ ಬಾ ಅಂತ, ಯಾವಾಗ ಬರ್ತೀವವ ಅಂತಂದೆ. ಮತ್ ಬಾ ಅಂದ್ರ 10:30ಗೆ ಬರ್ತೀನಿ ಅಂತಂದೆ.
<laughs> काय मी
ಎರಡು ಮನಿ ಹಾಕ್ಸ್ಬಿಡ್ತೀನಿ ಅಕ್ಕ, ಆಟೆ ಮಾಡವ ಅಂತ ಹೇಳಿದೆ.
काय मम्मा?
ಹಾಂ ಹಾಂ. ಯವ್ವ, ಇವು ತಗೊಂಬಂದಿಯಾ?
एक उम्मी देगा.
ಈ ಚಕ್ಲಿ ತಂದಿಯಾ?
ಚಲೋ ಇರಲ್ಲ.
ಓ ಬಾರಿ ಕುಚ್ಚು ಚಕ್ಲಿ ಚಕ್ಲಿ ಅವು.
ಅದಕ್ಕೆ ಶಾರಾಮ್ ರೊಕ್ಕ ಕೊಟ್ಟಿದ್ದಿಡ್ರಿ. ನನಗೆ ಮಾಡೋದಾಗಲ್ಲ ಯವ್ವ, ಮೊದಲು ಮಾಡ್ಕೊಡ್ತಿದ್ದ ಅಂತೇಳಿ ಏನೇನು ಬೇಕು ಎಲ್ಲ ತೊಗೊಂಬಂದ್ಬಿಟ್ರಿ ಚೀಲ ತುಂಬಿ.
ಯವ್ವ, ಮಮ್ಮಿ ತಾಳಿ ಸರ ಅವು.
ನಾವು ಇನ್ನಾಗ ಏನು ಮಾಡಿ ಮೊಬೈಲ್ ತೆಗೆದು ಓಪನ್ ಮಾಡಿ ನೋಡು. इधर है मेरे पास, मेरे केक उम्मी देगा.
ವಾವ್, ಅವೆಲ್ಲ ಕೇಳಬೇಡಿ ಈಗ.
ಕೊಡ್ತೀನಿ ನಾನು ನಿನಗೆ.
ಇವತ್ತು ಬರೀ
मेरे को एक उम्मी दे, चौकी देते.
ಉಮ್ಮದೆ.
उम्मा दे, उम्मी दे, उम्मी दे, चौकी देते.
ಒಂದು ಉಮ್ಮ ಕೊಡು, ಕೊಡ್ತಾ.
ए उप्पा दे, उप्पा दे मम्मीला, उप्पा दे, एक उप्पा दे, एक पप्पी दे, एक पप्पी दे देता है.
उप्पा दे, उप्पा दे, पप्पी, एक पप्पी दे. नहीं देगा चौकी में.
पप्पी दे, एक पप्पी दे.
नहीं देगा.
ಯವ್ವ ಯವ್ವ.
<laughs>
पप्पी दे रे मम्मीला, पप्पी दे.
ಓ ಯವ್ವ, ಮೊದ್ಲೇ ಹೇಳಕತ್ತಾನ, ಕೊಟ್ಬಿಡ್ರಕ್ಕ.
एक उम्मी दे. ए इन्हें कौन?
ए मेरे को दे रे बाबा, दे रे.
ಅಯ್ಯ, ಹಂಗ್ ತಿನ್ಬಾರ್ದ.
अज्जी को दे,
ಅಡ್ಡ
ಕಟ್ ಕರ್ಕಿದೆ ಈಗ.
अज्जी को दे.
ಮೈ ಕಟ್ಕೊ ಅರೆ ಬಾಬಾ.
ಈ ಕಾರ್ಬಾರ್ ಗಿತ್ಯ.
ಅಣ್ಣ.
ಜ ಜ ಜ.
ಇವತ್ತು ನಾ ಮೊಬೈಲ ಸ್ಟಾರ್ಟ್ ಮಾಡಿಲ್ಲ ನೋಡ್ರಿ.
ಹೌದು, ಕಂಡಪಟ್ಟಿ ಮುಂದೆ ಬರಾಕತ್ತೀರಿ ಗಂಡ ಹೆಂಡ್ತಿ.
ಏ ಐಸ ಕಾಟ್ರಿ ಇದ್ರ ಕಾಟ್ನೇ ಬಾಬಾ.
ಏನ್ ವಿಡಿಯೋ ಮಾಡಕ್ಕೆ ಗಂಡ ಎಡಿಟ್ ಮಾಡಿ ಅಪ್ಲೋಡ್ ಮಾಡವ. ಭಾರಿ ಸ್ಪೀಡ್ ಅದಾರ್ರಿ ಇವರು. ನಮ್ದ ಸ್ವಲ್ಪ ಲೇಟ್ ಆಗೈತಿ.
ಈ ಗಂಡ ಒಂದೊಂದು ನಿಮಿಷಕ್ಕೆ ಎಟ್ಟಕ್ಕೆ ಲಾಗ್ ಮಾಡಿ ನಾ ಮಾಡಿಲ್ಲ.
ಇವರು ಆಯೇರಿ.
ನಿಮ್ಗೆ ಬೇಕೇನ್ರಿ ಅಣ್ಣಾರ? ಬೇಕೇನ್ರಿ?
ಹ್ಞೂ, ಕಾ ಕಾ ಕಾ.
ಹ್ಞೂ.
नाही गावात राहायला दिवशी.
ಏ ಪೇಕನ್ಯಾಗನೇ ಕಾ.
ಏಯ್.
ಕಾ.
ಏ.
ಏ ಕಾತಕನೇ ನಾ ಅದಕ್ಕೆ ತಿನ್ನಾಗಲ್ಲ ಅಂತ ಹೇಳಿ ನೀವು.
ಎಂತ ಪರಿ ಇದು ಮಾಡಕತ್ತಿದ್ನಲ್ಲ.
ಕರೆ ನೆದರಾಗೆ ತಿಂತಾವು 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 ತಾಯಿ ಮಗಳು.
<laughs> ಡುಮ್ಮಿ ಬೊಲ್ಲಿಕಾಯಾಗ ಒಂದು ಲಿಂಬಿಕಾಯಿ ಕಟ್ಟಮ್ಮನ.
ಅಲ್ಲಿ ಮಾಡ್ತೀನಿ ಅಂತಾಳ ಒಂದಿಟ್ಟು ನನಗರೆ ಏನು ಮಾಡಲಿ. ಓ ಓ.
ಅಮ್ಮಮ್ಮಮ್ಮಮ್ಮಮ್ಮ.
ಅಮ್ಮ ಮೊಮ್ಮಗ ಅಮ್ಮ ಮೊಮ್ಮಗ.
ಅಮ್ಮ ಮೊಮ್ಮಗ.
ಹ್ಞೂ, ಸರಿಲೇ.
ನಾ ಬೇಲ್ ಮ್ಯಾಗ ಹೊರಗೆ ಬರ್ತೀನ, ಪಿಸ್ತೂಲ ಕಿಮ್ಮತ್ ನಿನ್ಗೆ ಅರ್ಬಿ ತರ್ತೇನಾ.
ಬರ್ರಿ ಚಾಕ್ಲೇಟ್ ತಿನ್ನಮ್ಮ.
ಸ್ನೇಹ ಚಾ ಮಾಡಕ್ಕೆ ಹೇಳ.
ನಮ್ಮ ಜೀವನದಾಗಿಂತ ಚಾಕ್ಲೇಟ್ ನಾವು ಯಾವಾಗ ತಿನ್ಬೇಕ್ರಿ?
ಅಯ್ಯಯ್ಯೋ, ಮನಸ್ಸು ಮಾಡ್ರೆ ದಿನ ತಿತ್ತೇವ.
ಅಲ್ಲ, ಈಗ ಆದಿತ್ತು, ಈಗ ಏನಾರ ಆದಿತ್ತು.
ಸಣ್ಣರಿದ್ದಾಗ.
ಯಾರಿಗಾರ ಒಳ್ಳೆದರ್ಗ್ಯಾರ ಮಕ್ಳಿಗಾರ ಮನೆ ಮಾಡಂದ್ರೆ ಯಾರ ಕಳಿಸ್ತಾರ? ಅಲ್ಲ, ಅವಾಗ ಏನು ಗೊತ್ತಾಗ್ಬೇಕು ನಮ್ಗೆ?
ಚಾಕ್ಲೇಟ್ ಚಾಕ್ಲೇಟ್ ಮನಿ ಆರ್ಡ್ರ್ ಕಳಿಸ್ತಾರ.
ನಾವೊಂದು ಬಾಕ್ಸ್ ತಂದು
ಮೊಬೈಲ್ ತಮ್ಮ.
ಹ್ಞೂ.
ಇವ್ರು ಏನಂದ್ ಯಾರು ತಿಂದ್ರ ಮೂರ್ ತಿಂದ್ರ ತಿಂದ್ರು.
ಅಲ್ಲಿ ಸಿಕ್ಕಿಂದ ಅದೇ ಕೇಳ್ತು.
ನಾ ಇಲ್ಲಿ ಇಲ್ಲ ಅಂದ್ರು.
ನಾನು ಯಾವಾಗ ತಂದಿದ್ ನೀನು?
ಅಲ್ಲಿಂದ ಬರಮನಾಗ ತಗೊಂಬಂದಿದ್ದೆ.
ಅಲ್ಲ, ಮಾತನು ಕೂಡ ಮಾತಾಡ್ತಾನಿಲ್ಲ.
ಫೋನ್ ಹಚ್ಕೊಂಡೇನು?
ಅಲ್ಲ.
ನೀನ ಆಮೇಲೆ ಮಾತಾಡ್ತೀನಿ ಅಂದಿಲ್ಲ, ಮೂಡ್ ಬಂದ ಮಾತಾಡ್ತೀನಿ ನಾನು.
ಹ್ಞೂ, ಮತ್ತೆ ಈಗ ತರ್ಬೇಕಿತ್ತಿಲ್ಲ, ಸೊಳ್ಳೆ ಬರ್ತಾವಿಲ್ಲ.
ಚಾರ್ಜಿಂಗ್ ಇಟ್ಟಿಲ್ಲ ಮೊಬೈಲು ತೊಂಬ ಹೋಗಿ ಮತ್ತೆ.
ಚಾ ಕುಡಿ ತಡಿಯವ.
ಹ್ಞೂ, ಚಾ ಕುಡಿಯಮ್ಮ.
ಅಲ್ಲಿಗೆ ಕಟ್ಟಿಗತ್ತ.
ಅಯ್ಯೋ ಅಯ್ಯೋ, ಬರ್ತಾನ ಧುಪ್ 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 ದಿಕ್ ದಿಕ್ ದಿಕ್.
ಸೌಳಗೈತಾಳ ಅದೆಲ್ಲ ಏನೂ ಉಳ್ದಿಲ್ಲ ಈಗ.
ಯಾರು?
ಅದ ಗಂಡಸು.
ಅಯ್ಯ ಸೋಗ ಹಾಲ್ ನೋಡ್ರಿ, ಸೋಗ ನೋಡ್ರಿ ಒಂದು ಮುಂದೆ.
ಚಲೋ ಮಾಡಿದ್ಯಾ ಒಟ್ಟ? ಒಟ್ಟು ಸುಕೂನಿಂದ ಕುಂದ್ರಾಕ್ ಬಿಡ್ಬೇಡ, ಹೊಡ್ಕೊಳ್ ಒಂದೇ ಮಾಡು.
ಹ್ಞೂ, ನಾವು ವಿಡಿಯೋ ಮಾಡತ್ನೆ ನಮ್ಮ ಮಮ್ಮಿ ಹಾಡ ಹಚ್ತಾಳ ನೋಡ್ರಿ.
ಮೇಲೆ ನಾವು ಮತ್ತೆ ಒಳ್ಳೆ ಅವರೊಂದು ದುಡಿಯೋಕೆ ಹಾಕಿಂದ ನಾವು ಅವಾಗ ಮೊಮ್ಮಗಳು ಕರ್ಕೊಂಬರ್ತೀವಿ.
ದೋನ್ ಮಿನಿಟ್ ಮಮ್ಮಿ ಇತ್ತ ಏತೋ ಗರಪಶ್ ಏತದ.
ಅವಾಗ ನಮ್ಮ ಊರಾಗ ಬೀರ್ತೀವಿ ರೀ. ಬುತ್ತಿ ರೊಟ್ಟಿ ಅರ್ಜೆಂಟ್ನ್ಯಾಗ ಬಡ ಬಡ ಮಾಡೀವಿ.
ನಾವು ಮಮ್ಮಿಯರು ಇಷ್ಟೊತ್ತನ ಅಲ್ಲೇ ಕೂತಿದ್ ನೋಡ್ರಿ. ಮಮ್ಮಿನ ಅಲ್ಲೇ ಕಾಣ್ಸಕತ್ತಾಳ. ಈಗ ಚಾ ಮಾಡ್ಯಾಳ ನನ್ನ ಮಗಳು. ಮನ್ಯಾಗ ಚಾ ಕುದಿಯಕ್ಕಿಟ್ಟು ಹೊರಗ ಚರ್ಗಿ ತೊಗೊಂಡು ಹೋಗಿ ಬಂದು ಮತ್ತೆ ಮಾಡಿಕೊಟ್ಟಾಳ್ರಿ ನನ್ನ ಮಗಳು. ನಾವು ಹತ್ತು ಉರ್ಕಡ್ಲಾಗಿರ್ಬೇಕನ್ನ ಚಾ ಪುಡಿ ಅಂತ ನಾವು ಅನ್ಕೊಂಡಿವಿ. ಸೊ ಆ ಥರ ಏನಾಗಿಲ್ಲ, ಮಸ್ತ್ ಕಡಕ್ ಮಾಡ್ಯಾಳ್ರಿ. ನಮ್ಮವ್ವ ಏನು ಆರಿದ್ ಕುಡಿತಾಳ ಸುಡೋದು ಕುಡಿತಾಳ ಗೊತ್ತಿಲ್ಲ. ಬಾ ಅಂದ್ರೆ ಲಗು ಲಗು ಎದ್ದು ಬರಬೇಕು ಕುಡಿಬೇಕು ಅನ್ನಕ್ಕಿನೇ ಅಲ್ಲ. ನಮಗಾರ ಪಟ್ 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 ಅವಸರ ಮಾಡ್ತಾಳ. ತಾನಾರ ಏನು ಮಾಡಿದ್ರು ಗಪ್ ಇರ್ಬೇಕು ನಾವು. ನಮ್ಮ ಮನ್ಯಾಗ ನಮ್ಮ ಹುಡುಗರ ಸಂಬಂಧ ಅವು ಮಕ್ಕಳದು ಕಂಡಪಟ್ಟಿ ವಾದ ವಿವಾದ ಆಗ್ಬಿಡ್ತಾವೆ ನೋಡ್ರಿ ಫ್ರೆಂಡ್ಸ. ಸೊ ಈಗ ಚಹಾ ಕುಡಿಯೋಣ ಅಂತ ನನ್ನ ಮಗಳು ಮಾಡ್ಯಾಳ, ಬರ್ರಿ.
ರೊಟ್ಟಿ ಮಾಡ್ತೇನೆ ನೋಡ್ರಿ. ಉಣ್ಣಾಕ ಒಂದು ನಾಲ್ಕ ನಾಲ್ಕ ಬಿಸಿ ಬಿಸಿವು ಮೆತ್ತ ಮೆತ್ತಗ ಗುಂಡಕ ಮಾಡ್ಯಾಡ್ತೇನೆ ನೋಡ್ರಿ. ಬಳಿ ಒಂದು ತುಂಬ ಅದಾವು.
हे कोणासाठी? हे कोणासाठी?
ಯಾವ ಸಟ್ಟಿ ಇರ್ಲಪ್ಪ.
हे माझ्यासाठी.
ಅವನಿಗೆ ಸಣ್ಣ ರೊಟ್ಟಿ ಬೇಕಂತ್ರಿ, ಅದಕ್ಕೆ ಇಲ್ಲಿ ಕೂತಾನೆ ಮಾಡಿಸ್ಕೊಂಡು ಊಟ ಮಾಡೋದು ಅವ್ನು. ಮಮ್ಮಿ ನನ್ನ ಸಂಬಂಧ ಸಣ್ಣ ರೊಟ್ಟಿ ಮಾಡಿಕೊಡು ಮಮ್ಮಿ ಅಂತ ಕೂತಾನ್ರಿ ಇಲ್ಲಿ. ಹಿಂದಿನ ಕಾಲದಾಗ ಕೈ ತುಂಬ ಬಳೆ ಇಟ್ಕೊಂಡು ಹ್ಯಾಂಗೆ ಕೆಲಸ ಮಾಡ್ತಿದ್ರು, ಹ್ಯಾಂಗೆಲ್ಲ ದಗದ ಮಾಡ್ತಿದ್ರು ಗೊತ್ತಿಲ್ಲ. ಗಟ್ಟಿ ನೋಡ್ರಿ ಹಳೆ ಕಾಲದ ಮಂದಿ. ನಾನು ಕೂತಿದ್ದ ಆಕಾರ ನೋಡ್ರಿ, ಊರಡಲ್ ಕೂತಿ ನಾನು. ಸರ್ ಉಂಡ್ರು ಹುಡುಗರು? ಸರು ಹುಡುಗರು ಉಂಡ್ರು? ತಮ್ಮಡ್ ಬರೇ ಗುಂಡು ಮಾಡತ್ತೀನಿ ಅಷ್ಟೇ ರೊಟ್ಟಿ ಈಗ. ಜೋಳದ ರೊಟ್ಟಿ ಗುಂಡು ಗುಂಡು ಮಾಡತ್ತೀನಿ.
हे कोण?
ತೆಳಗ ಬರೋದು ಪೂರ ಬಡಿಕ.
हे माझ्यासाठी.
ಬಿಡಪ್ಪು, ವೇಸ್ಟ್ ಮಾಡ್ಬಿಡಂಗ. ಇನ್ನ ಹಿಡ್ಕೊಂಡು ನಿಂತೆ ನೀನು, ಕಟ್ ಮಾಡು.
ಏ ಸವಿತಾ, ಹೋಗ್ರಿ ಸವಿತಾ, ಮಮ್ಮಿ, ಯವ್ವಾ ಸವಿತಾ,
ಅಯ್ಯ ಅಯ್ಯ, ಮೂಗ ಸಿಂಹ ಸಿಂತಾನೇನು
ಆ ನೆಗಡಿ ಇದಾಗೈತಲ್ಲ
ಒಕ್ಕಟ್ಟ ಸೀನೆ
ಸವಿತಾ.
ಮೂಗು ನೋಡು.
ಸಿನ್ ಸಿಂಬಳ ಸೀನ್ ಸಿಂಬಳ ಸೀನು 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 ಹೋಗಿ ಹೋಗಿ.
ಅಮ್ಮನ ಮ್ಯಾಗ ಒಕ್ಕಟ್ ಒಕ್ಕಟ್, ಅಮ್ಮನ ಮ್ಯಾಗ ಒಕ್ಕಟ್.
ಹ್ಞೂ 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 ಸೀನು.
ಆಯ್ಕೆ ಉಪ್ಪರ್ ಡಾಲ್.
ಅಯ್ಯೋ ಜಗ್ಗ.
ಮೂಗ ಕಿತ್ಕೋತಾನ. ಅಯ್ಯಯ್ಯೋ, ಬಾಯ್ಗಡ ಕೊಡ್ತಾನ. ಸಿಮ್ಲ ಸೀನಿ
ಸೀನು ಸೀನು. ಹ್ಞೂ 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 ಹ್ಞೂ. ಗಳು ಬೀಳಕತ್ತದ.
ಒಕ್ಕಟ ತೇತಾ ತೇತಾ ಒದ್ರಕತ್ತ ನೋಡ್ರಿ.
ಏಯ್ ಇಲ್ಲಿ ಬಾ ಇಲ್ಲಿ.
ಏ ಏ ಏ, ಮುಂಜಾನೆ ಅದು ಮಾಡ್ಬೇಡ, ಅದು ಮಾಡ್ಬೇಡ. ಏ ಕೈ ತಕೋತಾನ ಸಿಂಬಳ ಸೀನಿ.
ಅಲ್ಲ.
ಹೇಳಿ ಹಾಂ ಒಂದಪ್ಪ ನೀನು ಗಂಟೆಪ್ಪ ಗಂಟೆಪ್ಪ.
ಏ ಗಂಟೆಪ್ಪ.
ಯವ್ವ.
ಏ ಗಂಟೆಪ್ಪ.
ಗಂಟೆಪ್ಪ.
ಚಲ್ ಚಲ್ ಬಾಬಾ.
ಗಂಟೆಪ್ಪ. ನಮ್ಮ ಸರವಿನ ಮುಕ್ಕೊಂಡಾಡ್ರಿ. ಅಯ್ಯೋ ಸ್ನೇಹವ್ವ, ಸ್ನೇಹಿ.
ಕೊಡು, ಅದೊಂದು ಕೊಡು, ಕೈಯಾಗ ಕೊಡು.
ಹುಚ್ಚು ಹಾಕೊಂಡಾನ ಚಡ್ಡಿ ನೋಡು.
ನೀ ಸರಿ ಇವತ್ತಿ ಕಾತ.
ಆ ಉಂಡಿ ಹಿಡ್ಕೊಂಡಂಗ.
ಏ ಉದಾರ್ ರುಕ್, ಉದಾರ್ ರುಕ್, ಉದಾರ್ ರುಕ್, ಉದಾರಿರು.
ಇದರ್ ದೇಕ್, ಇದರ್ ದೇಕ್. ಇಲ್ಲಿ ನೋಡ್ರಿ ಇವ.
ಈಗ ಇಲ್ಲ, ಈಗ ಇಡಿ ಇಡಿ ಇಡಿ. ಏ ಸುಂಬಿಡಲೆ.
ಅವ್ರು ದೊಡ್ಡವ್ ತಿನ್ನೋದು ನೋಡಿ ಒಂದಿನ ಕಲ್ತಾನ್ರಿ. ಈಗ ದಿನ ಅದೇ ಬೇಡಕತ್ತಾನ ಇವತ್ತಿ ಇವತ್ತಿ.
ಈಗ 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 ಇಲ್ಲಿ ಇಡಿ, ಇಲ್ಲಿಗ ಇಡಿ. ನೈ ಕಾನರೇ ಬವ್ವ ಒತ್ತಿ. ಓ
<laughs>
ಓ ಬವ್ವ.
ಮಮ್ಮಿ.
ನೈ ಕಾನರೇ.
ಹತ್ತ ಹತ್ತ ಬಾರ ಸರು, ಬಾ ಸರು, ಬಡ್ಗಿ ತಗೊಂಡ್ ಬಾ ಸರು.
ಆಕಿ ಬಚ್ಚಲ್ದಾಗ ಈಗ.
ನೋಡಿ ಪೇಡೆ ತಿನ್ನಕತ್ತೈತ್ಲೇ.
ಬಾಯ್ಲೆ. ಓ ಬವ್ವ ಒತ್ತಿ ಎಲ್ಲಿ ಸಿಕ್ಕು ಹೊಸ ಅದ್ರಾಗೆ.
ಕಾಡ್ಸಿದ್ದ.
ಉದರ್ ದೇಖ್.
ಇಲ್ಲಿ ಮಿಸಿ ಮಾಡಿ.
ಕೈ ಬಿಟ್ಟು ಕೈ
ಮಿಸಿ ಮಿಸಿ ಮಿಸಿ.
ಬಿಡು. ಉದರ್ ದೇಖ್, ಉದರ್ ದೇಖ್, ಉದರ್ ದೇಖ್. ಓ
ಕಾಮಿಡಿ ಪೀಸ್ ನೋಡ್ರಿ ನಮ್ಮ ಮನ್ಯಾಗ ಇದು.
ಓ ಟೈಗರ್, ಟೈಗರ್ ಕರ ಟೈಗರ್. You ಏ ಟೈಗರ್, ಟೈಗರ್.
ಇದರ್ ದೇಕ್,
ಏ
ಏ ಇದರ್ ದೇಕ್, ಇದರ್ ದೇಕ್, ಇದರ್ ಇದರ್.
ಹಚ್ಕೋ, ಹಣಿಗೆ ಹಚ್ಕೋ, ಹಣಿಗೆ ಹಚ್ಕೋ.
ಹಾಂ,
ನನಗಚ್ಚು.
ಅಯ್ಯಯ್ಯೋ.
ಹಿಂಗಚ್ಚು, ಹಿಂಗ ಹಿಂಗ ಹಚ್ಚು, ಹಿಂಗ ಹಿಂಗಚ್ಚು, ಹಿಂಗ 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 ಬೇಕು. ಹಚ್ಚು, ನನಗಚ್ಚು.
ಹಂಗ ಹಸ್ತಾನವ.
ಚಂದ ಆತ ತಾರಪ್ಪ. ಮಮ್ಮಿಗೆ ತೋರ್ಸು.
ಚೀ ಬಂಡ ಅಸಕರ ಅಸ ಯವ್ವೋ.
ಈಗ ಹಿಂಗ. ಅಯ್ಯೋ ಬವ್ವ. ಆ ಬಂ ಬಂ. ಎಲ್ಲಿಗೆ ಎಲ್ಲಿಗೆ ಹೋಗಲ್ಲ?
ಅದು ನೋಡಲ್ಲ ಅದು. ಲೇ ಲೇ ಶ್ರೀ ಶ್ರೀ ಊದಿನ ಕಡೆ ಎಲ್ಲಿ ಸಿಕ್ಕೋನ ಅವನಿಗೆ? ಅಯ್ಯಯ್ಯೋ.
ಹೋಗಲೆ.
ನಮ್ಮ ಅಂತ ಬ್ಯಾಗ್ ಎಲ್ಲ ರೆಡಿ ಆಗ್ಯಾವ್ರಿ ಫ್ರೆಂಡ್ಸ. ನಮ್ಮ ಸರು ನಾಷ್ಟ ಮಾಡ್ತೀನಂದ, ನಾಷ್ಟ ತಿನ್ನ ನಾವು ಊರಿಗೆ ಹೋಗ್ತೀವಿ ರೀ. ನಮ್ಮ ಮಮ್ಮಿ ಮೊನ್ನೆ ಹೋಗಂದಾಳ್ರಿ, ನಾವ 2 ದಿನ ಹೆಚ್ಚಿಗೆ ಹೋದೀವಿ ರೀ. ಅವಲ್ಲ ಶಾರಮ್ಮ ಹೋರ್ ಬಿಡ್ರಿ ನಿಮ್ಮ ಮನೆಗೆ, ನಿಮ್ಮ ಊರಿಗೆ ಜಾಡ್ಸ್ಕೊಂಡಂದಾಳ್ರಿ. ನಾವು ಹೋಗ್ಬಿಡ್ತೀವಿ ರೀ ನಮ್ಮ ಊರಿಗೆ.
ಹೇಳಿನ್ರ.
ಇದಕ್ಕೂ ಮಿಕ್ಕಿ ನಾವು ಇಲ್ಲೇ ಇದ್ವಿ ಅಂದ್ರ ನಮ್ಮದು ಹಬ್ಬರಲ್ರಿ.
ಎಡಕ್ ಇಡೋದು ಹೋಗ್ಯ ಪರಿಸ್ಥಿತಿ ಬರ್ತೈತ್ರಿ ಅವ್ರಿಗೆ. ನೋಡ್ರಿ, ಮನ್ಯಾಗ ಯಾರು ಮಾಡ್ಯಾಕಾರು ತಮ್ಮನ ಹೆಂಡ್ತಿ ಅಣ್ಣ ಹೆಂಡ್ತಿ ಇಲ್ಲಂತ್ರಿ.
आवाज कमी कर कर की ग बाई, आवाज ते सगळे याच्यामध्ये येते. ಬ್ಯಾಗ್ ಎಲ್ಲ ರೆಡಿಯಾಗಿ ನಿಂತೀವಿ ರೀ ಸದ್ಯಕ್ಕೆ. ನಮ್ಮ ಓಮ್ಗೊಂಡಂದು ಆಟ ನೋಡಿದ್ರೆ ನಗುನೇ ಬರ್ತೈತಿ ನೋಡ್ರಿ. ಲೇ ಇನ್ನೊಂದು ಕಡೆ ಕತ್ಬಿಟ್ಟನ ಅಲ್ಲ ಹುಡುಗ, ಎಷ್ಟು ರುಚಿ ಹತ್ತೈತಿ, ಏನು ಸುದ್ದಿ.
ಇಶ್ಯಾರೇ ವಿಸ್ಮಯ.
ಚೀ ಗಂದೆ.
ಆಕರ ಆಕರ ಆ ಆ.
ಅಚ್ಚ ಅಚ್ಚ.
ಅಣಿಗೆ ಹಚ್ಕೊಳೋದು ತಿನ್ನೋದು.
ಕಸ್ಕೊಳಕ್ ಹೋಗೋಣ, ಅಣಿಗೆ ಹಚ್ಕೊಳಕ್ ಹೋಗ.
ನನಗಚ್ಚ, ನನಗಚ್ಚ ಬಾ, ನನಗಚ್ಚ. ಸ್ನೇಹ, ನೀ ಹಚ್ಕೋ ಬಾ, ಹಚ್ಕೋ ಬಾ.
ಅಯ್ಯ, ಇನ್ನೊಂದಿಟ್ಟು ಹಚ್ಕೋ ಹೋಗಲಿ ಬಾ ಅಂದೆ.
ಏನಿಟ್ಟು ಹಚ್ತಾನ ಬಾ. ಬಾ, ಇಬ್ರಿಗೆ ಹಚ್ತಾನ ಬಾ.
ಇದಾಗ ಇದ್ರಲ್ಲ
ಹಚ್ಚ, ದೀದಿಗೆ ಹಚ್ಚು.
ಇದರ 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 ಅಲ್ಲಿ ಬೇಡ, ಇಲ್ಲ.
ಈ ಮತ್ತೆ ಹೋಗದ ನೋಡಿ.
ಗಿಡ್ಡ ಪುಟಾಣಿ ಚೀಗಂದೆ. ಅಯ್ಯಯ್ಯೋ, ಬ್ಯಾಡ ಸುದ್ದಿ. ಅದು ನೋಡ್ರಿ ಒಂಥರ ಮಾಡಾಕತ್ತದ, ಇದು ನೋಡ್ರಿ ಒಂಥರ ಮಾಡಾಕತ್ತದ.
ಅವಾಗ ಒಟ್ಟ ಬರೀ ಉರಿ ಹಚ್ಚೋದು, ಪಟಾಕ್ಷಿ ಹಚ್ಚೋದು.
ಅಲ್ಲಿ ಪಟ ಅಲ್ಲ, ಪಟಾಕ್ಷಿ ಹಚ್ಚಾಕತ್ತಾನ.
ಏ ಭಾಸ್ಕರ,
ಆತ.
ಆತ.
ಹ್ಞೂ, ಸೋಗ ಮಳ್ಳ ಮಾಡಿ ನಕ್ರ ಮಾಡಿ.
ಉದರ್ ದೇಖ್ ರೇ, ಉದರ್ ದೇಖ್. ಬವ್ವ ಬವ್ವ, ಬಸ್ಕರ್ ಬಸ್ಕರ್.
ಏನಾರು ಬೇರೆ ನದಿಗೆ ಹಚ್ಬೇಕು ನಿಮಗೆ.
ಏ ಏ, ತಗೋ ಹೋಗಿ.
ಇವ ಗಯ ಗಯ.
ಅಯ್ಯೋ, सीने लेके गया.
ಚೀನಕ್ಕಿದ್ದಾರೆ. ಗ ಹ್ಞೂ ಹ್ಞೂ.
गया, सीने गया गया. ए ए, savita mummy को आ करो,
ಅಕ್ಕ ಅಕ್ಕಕ್ಕಿದ್ದಾರೆ ಅಕ್ಕ, ಸೃಷ್ಟಿ ಅಕ್ಕ.
आ करो.
ಓ ಆ ಮಮ್ಮಿ ಕಾಮಿಡಿ ಪೀಸ್ ರೀ ಹುಡುಗರು.